ಜಗವೇ ನೀನು ಗೆಳತಿಯೇ.
ಎಲ್ರಿಗೂ ನಮಸ್ಕಾರ. ಗೆಳತಿ ದಿನಚರಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಆಲ್ಮೋಸ್ಟ್ ನಾನು ಯಾವಾಗಲೂ ಕಿಚನಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರ್ತೀನಿ. ಇವತ್ತು ಕೂಡ ಹಾಗೆ ಆಯಿತು. ಇನ್ನೇನು ಕೆಲಸ ಎಲ್ಲ ಮುಗಿತಾ ಬಂತು, ಒಂದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೋಬೇಕಷ್ಟೇ. ಮೊನ್ನೆ ಹಾಕಿದ ಲೈವ್ಗೆ ತುಂಬ ಒಳ್ಳೆ ಸಪೋರ್ಟ್ ಮಾಡಿದ್ದೀರಾ. ಅಷ್ಟು ಬೆಳಗ್ಗೆ ಬೆಳಗ್ಗೆ ನಾನು ಲೈವ್ನ ಸ್ಟಾರ್ಟ್ ಮಾಡಿದ್ರು ಕೂಡ ತುಂಬ ಜನ ಜಾಯ್ನ್ ಆಗಿದ್ರಿ. ಬಟ್ ನಾನೇ ಯಾವುದೇ ಕಮೆಂಟನ್ನು ಓದೋದಕ್ಕಾಗಲಿಲ್ಲ, ಯಾವ ಮೆಸೇಜನ್ನು ಓದೋದಕ್ಕಾಗಲೇ ಇಲ್ಲ. ಯಾಕಂದರೆ ನಾನು ಸ್ಟಿಚಿಂಗ್ ಮೇಲೆ ಫೋಕಸ್ ಮಾಡಿದ್ರಿಂದ ಮೆಸೇಜ್ ಯಾವುದು ನೋಡಲೇ ಇಲ್ಲ. ಅಂದರೆ ಈಗ ಟ್ರೈಪಾಡಲ್ಲಿ ಫೋನನ್ನು ಸ್ಟಿಚಿಂಗ್ ಕವರ್ ಆಗೋ ಥರ ಮೇಲ್ಗಡೆ ಇಟ್ಟಿರ್ತೀನಿ. ನೀವೇನೇ ಕಮೆಂಟ್ಸ್ ಎಲ್ಲ ಮಾಡ್ತಾಯಿದ್ರು ನನಗೆ ಕಾಣಿಸೋದಿಲ್ಲ. ಹಾಗಾಗಿ ಯಾವುದನ್ನು ನೋಡಲಿಲ್ಲ. ಲಾಸ್ಟಲ್ಲಿ ಮಾತ್ರ ಒಂದು ಸ್ವಲ್ಪ ನೋಡಿದೆ ಅಷ್ಟೇ, ಒಂದು ಏಳೆಂಟು ಕಮೆಂಟ್ಸ್ ನೋಡಿದೆ, ಬಟ್ ಓದೋದಕ್ಕಾಗಲಿಲ್ಲ ನನಗೆ. ನೋಡೋಣ, ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಅದನ್ನು ಚೇಂಜಸ್ ಮಾಡ್ಕೊಂಡು ಇನ್ನೊಂದು ಫೋನಿಂದನಾದರೂ ನೋಡಿಕೊಂಡು ನಿಮ್ಮ ಕಮೆಂಟ್ಸ್ನೆಲ್ಲ ಓದೋ ರೀತಿ ಟ್ರೈ ಮಾಡ್ತೀನಿ. ಏನಂದರೆ ಈಗ ನಾನು ಕೂಡ ಹೊಸ ಹೊಸದಾಗಿ ಒಂದೊಂದನ್ನು ಕಲಿತಾ ಹೋಗ್ತಾ ಇದ್ದೀನಿ. ಮತ್ತು ಇದನ್ನೆಲ್ಲ ನಾನೇ ಸ್ವಲ್ಪ ಐಡಿಯಾ ಮಾಡ್ಕೊಂಡು ನಾನೇ ಮಾಡ್ಕೋಬೇಕು. ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಬೇಕಷ್ಟೇ. ಬಟ್ ಆದರೂ ಈ ಥರ ಟ್ರೈ ಮಾಡ್ತೀನಿ ನಾನು ಇನ್ಮೇಲೆ ಲೈವಲ್ಲೇ ನಿಮಗೆ ಕಟಿಂಗ್ ಎಲ್ಲ ತೋರಿಸೋ ಥರ. ನನಗೂ ಇಷ್ಟ ಆಯಿತು, ಯಾಕಂದ್ರೆ ನೀಟಾಗೆಲ್ಲ ಎಕ್ಸ್ಪ್ಲೈನ್ ಮಾಡ್ಬೋದು ಮತ್ತು ಸ್ಲೋ ಆಗು ಕೂಡ ನಿಮಗೆ ಹೇಳ್ಕೊಡ್ಬೋದು. ಬಿಗಿನರ್ಸ್ ಕಲಿಯೋರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನನಗೂ ಅನ್ನಿಸ್ತು. ಏನಂದ್ರೆ ಮಧ್ಯದಲ್ಲಿ ಯಾರು ಡಿಸ್ಟರ್ಬ್ ಮಾಡಬಾರ್ದು, ಅದನ್ನೆಲ್ಲ ನಾವು ಸ್ವಲ್ಪ ನೋಡ್ಕೊಂಡು ಮಾಡಬೇಕು. ಈಗ ಲೈವ್ ಅಂತ ಅಂದಮೇಲೆ ಸಡನ್ನಾಗಿ ಫೋನ್ ಬರೋದಾಗಿರಲಿ, ಮನೆಗೆ ಯಾರಾದರೂ ಬಂದರೆ ಅವ್ರನ್ನ ಅಟೆಂಡ್ ಮಾಡೋದು, ಈ ಥರದ್ದೆಲ್ಲ ಇರುತ್ತೆ. ಅಂಥದ್ದೆಲ್ಲ ನೋಡಿಕೊಂಡು ನಾನು ಲೈವ್ ಮಾಡಬೇಕಾಗತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ನೋಡ್ಕೊಳ್ತೀನಿ. ಮತ್ತು ಯಾವ ಟೈಮಿಂಗ್ಸಲ್ಲಿ ಮಾಡಿದ್ರೆ ನಿಮಗೆಲ್ಲ ಅನುಕೂಲ ಆಗುತ್ತೆ ಅದನ್ನೆಲ್ಲ ಸ್ವಲ್ಪ ನೋಡ್ಕೊಂಡು ಮಾಡ್ತೀನಿ. ಇನ್ನು ಇವತ್ತೊಂದು ಕಂಟೆಂಟ್ ಏನು, <laughs> ಇನ್ನು ಇವತ್ತೇನು ಅಂತಂದರೆ ಏರ್ ಫ್ರೈಯರ್ ಬಗ್ಗೆ ಕೇಳಿದ್ರಿ, ಮತ್ತು ಯಾವ ಮಿಕ್ಸಿ ನಿಮ್ಮ ಮನೇದು ಅಂತ ಕೇಳಿದ್ರಿ. ಪ್ರೆಸ್ಟೀಜು 1000 ವ್ಯಾಟ್ ಇರೋದು ಪ್ರೆಸ್ಟೀಜು. ಈ ಮನೆಗೆ ಹೊಸದಾಗಿ ಬರುವಾಗಲೇ ತೊಗೊಂಡಿದ್ದು. ನಮ್ದು ಹಳೆ ಮಿಕ್ಸಿನೂ ಚೆನ್ನಾಗೇ ಇತ್ತು. ಏನಂದರೆ ಹೊಸ ಮನೆಗೆ ಸ್ವಲ್ಪ ಎಲ್ಲ ಹೊಸ್ತಿರ್ಲಿ ಅಂದ್ಬಿಟ್ಟು ಸ್ಟವ್ ಮತ್ತು ಮಿಕ್ಸಿ ಇದೆಲ್ಲ ಕೆಲವೊಂದನ್ನು ಹೊಸದಾಗಿ ತೊಗೊಂಡೆ ಅಷ್ಟೇ. ಇನ್ನು ವಾಷಿಂಗ್ ಮಿಷಿನು, ಫ್ರಿಜ್ಜು ಅದೆಲ್ಲ ಏನೂ ಚೇಂಜ್ ಮಾಡಲಿಲ್ಲ. ಅದೆಲ್ಲ LGದು. ಅದನ್ನು ಮತ್ತು ಫ್ರಿಜ್ಜು ಕೇಳಿದ್ರಿ ಯಾವ ಕಂಪನಿ ಅಂತ, LG 8 ವರ್ಷ ಆಯಿತು ತೊಗೊಂಡು. ಫಸ್ಟು ಸಿಂಗಲ್ ಡೋರ್ ಇತ್ತು, ಆಮೇಲೆ ಇದು ಡಬಲ್ ಡೋರ್ ತೊಗೊಂಡಿದ್ದು. ಬಟ್ ಚೆನ್ನಾಗಿ ಇದೆ. ಎಲ್ಲ ವಸ್ತುನೂ ಅಷ್ಟೇ, ನಾವು ಹೇಗೆ ಮೇಂಟೈನ್ ಮಾಡ್ತೀವೋ ಆ ಥರ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇನ್ನು ನಾಳೆ ಸಂಕಷ್ಟಹರ ಚತುರ್ಥಿ ಇದೆ ಅಲ್ವಾ, ಅದ್ರದ್ದೊಂದು ಸ್ವಲ್ಪ ರೆಡಿ ಮಾಡ್ಕೋಬೇಕು. ಸ್ಟಿಚಿಂಗೂ ಇದೆ. ಒಂದೇ ಕಸ್ಟಮರು 6 ಬ್ಲೌಸ್ ಕೊಟ್ಟಿದ್ರು, ಅದೆಲ್ಲ ಸ್ವಲ್ಪ ರೆಡಿ, 3 ಬ್ಲೌಸ್ ರೆಡಿ ಮಾಡಿದ್ದೀನಿ, ಇನ್ನೂ 3 ಬ್ಲೌಸ್ ರೆಡಿ ಮಾಡಬೇಕು. ಹೀಗೆ ಒಂದಷ್ಟು ಕೆಲಸ ಇದೆ. ಅದ್ರ ಜೊತೆಗೆ
ನಮ್ಮನ್ನು ನೋಡಿ ತುಂಬಾ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾರೆ. ನಾವು ಹೇಗಿದ್ರೂ ಸಹಿಸೋದಿಲ್ಲ, ನಾವು ಏನೇ ಮಾಡಿದ್ರೂ ನಮ್ಮನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಏನು ಮಾಡೋದು ಅಂತ ಕೇಳ್ತಾ ಇದ್ರಿ ಅಲ್ವಾ? ಈ ವಿಚಾರವಾಗಿ ತುಂಬಾ ಕಮೆಂಟ್ಸ್ ಬರ್ತಾಯಿತ್ತು. ಇಂಥ ಜನ ಎಲ್ಲಿರಲ್ಲ ಹೇಳಿ, ಎಲ್ಲ ಕಡೆ ಇದ್ದೇ ಇರ್ತಾರೆ. ಆದರೆ ಯಾರಾದರೂ ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾ ಇದ್ದಾರೆ ಅಂದರೆ ನೀವು ನಿಜವಾಗ್ಲೂ ಖುಷಿ ಪಡಬೇಕು. ಯಾಕೆ ಗೊತ್ತಾ? ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನಮಗೆ ದಿನ ಅಡುಗೆ ಮಾಡಿ ಮಾಡಿ ಅಳತೆ ಗೊತ್ತಿರುತ್ತೆ, ಆಯಿತಾ? ನನ್ನ ಮಗ ಹೆಂಗೆ ಅಂದರೆ, ಅವ್ನ್ದು ಏನು ಫುಡ್ಡೆಲ್ಲ ಪ್ರಿಪೇರ್ ಮಾಡ್ಕೊಡ್ತೀನಿ ನಾನು, ಅದನ್ನೆಲ್ಲ ವೆಯ್ಟ್ ನೋಡಿ ನೋಡಿ ಮಾಡಬೇಕು. 100 ಗ್ರಾಮ್ ತರಕಾರಿ ಬೇಯಿಸ್ಬೇಕಂತೆ ಡೈಲಿ, 3 ಮೊಟ್ಟೆ ಮತ್ತು ಈ ಓಟ್ಸು, ಇದನ್ನು ಡೈಲಿ 50 ಗ್ರಾಮ್ ನೆನೆಸಿಡ್ಬೇಕು ಅಂತ ಹೇಳ್ತಾನೆ. ನನಗೆ ಡೈಲಿ ಅದು ವೆಯ್ಟ್ ಮಿಷಿನ್ ಇಟ್ಟು ತೂಕ ಹಾಕಿ ಮಾಡೋಷ್ಟು ಪೇಷನ್ಸ್ ಎಲ್ಲ ಇರಲ್ಲ. ಒಂದು ಅಂದಾಜು ಮೇಲೆ, ಯಾಕಂದರೆ ಒಂದ್ಸಲಿ ನಾವು ತೂಕ ಮಾಡಿರ್ತೀವಿ ಅಂತಂದರೆ ಅಂದಾಜು ಮೇಲೆ ಎಷ್ಟು ಬರುತ್ತೆ 50 ಗ್ರಾಮ್ಗೆ ಅನ್ನೋದು ನಮಗೆ ಗೊತ್ತಾಗುತ್ತಲ್ವಾ? ಹಂಗೆ ಅಂದಾಜು ಮೇಲೆ ಹಾಕ್ಬಿಡ್ತೀನಿ. ಅವನು ನೋಡಲಿಲ್ಲ ಅಂದರೆ ಸುಮ್ಮನೆ ಆಗ್ಬಿಡ್ತಾನೆ, ಇರುತ್ತೆ ಇಷ್ಟು ಅಂತ. ಆದರೆ ನಾನು ಹಾಕುವಾಗ ಏನಾದರೂ ನೋಡ್ಬಿಟ್ರೆ ಮಾತ್ರ ಕೇಳ್ತಾನೆ. ಆದರೂ ಅವನಿಗೆ ಡೌಟು, ನಂಬಲ್ಲ. ಯಾಕಂದ್ರೆ ಅವನೆಲ್ಲನೂ ವೆಯ್ಟ್ ಎಲ್ಲ ನೋಡಿ ಆಮೇಲೆ ರೆಡಿ ಮಾಡ್ಕೊಳ್ತಾನಲ್ವಾ? ಹಂಗಾಗಿ ನನಗೂ ಹಂಗೆ ಹೇಳ್ತೀನಿ, ಇದು ಕರೆಕ್ಟಾಗಿ 50 ಗ್ರಾಮ್ ಇದೆಯಾ, ಅದು ಜಾಸ್ತಿನೂ ತಿನ್ನಬಾರ್ದು ಕಡಿಮೆನೂ ತಿನ್ನಬಾರ್ದು, ನೀವು ಅದನ್ನು ವೆಯ್ಟ್ ಚೆಕ್ ಮಾಡಿಬಿಟ್ಟೆ ಹಾಕಿ ಅಂತ. ನಾನೊಂದು ಅಂದಾಜು ಮೇಲೆ ಹಾಕಿದ್ದೀನಿ.
ಪ್ರತಿದಿನ ನಂದಿದೇ ರೊಟೀನು. ಬೆಳಗ್ಗೆ ನಮಗೊಂಥರ ಫುಡ್ ರೆಡಿ ಮಾಡ್ಕೋಬೇಕು. ನನ್ನ ಮಗಂದು ಡಯಟ್ ಫುಡ್ ಇರುತ್ತೆ. ಆ ದಿನ ಏನೇನು ಬೇಕು ಅಂತ ಹೇಳ್ಬಿಡ್ತಾನೆ. ಅಂದರೆ ಹಿಂದಿನ ದಿನ ರಾತ್ರಿನೇ ಹೇಳ್ಬಿಡ್ತಾನೆ. ಅವ್ನು ಫ್ರೀ ಇದ್ದರೆ ಅವನೇ ರೆಡಿ ಮಾಡ್ಕೊಳ್ತಾನೆ. ಅವ್ನಿಗೇನಾದರೂ ಕೆಲಸ ಇದ್ದರೆ ನನಗೆ ಹೇಳ್ತಾನೆ, ಇದಿಷ್ಟು ನನಗೆ ರೆಡಿ ಮಾಡಬೇಕು ನಾಳೆ ಅಂತ. ಅದರಲ್ಲಿ ಅವನದು ಪ್ರತಿದಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ 3 ಮೊಟ್ಟೆ, 100 ಗ್ರಾಮಷ್ಟು ಹಸಿ ತರಕಾರಿ, ಅದ್ರ ಜೊತೆಗೆ 50 ಗ್ರಾಮ್ ಓಟ್ಸು, ಆದಷ್ಟನ್ನು ರೆಡಿ ಮಾಡಿ ಇಡಬೇಕು ಬೆಳಗಿನ ಬ್ರೇಕ್ಫಾಸ್ಟ್ಗೆ. ಇನ್ನು ಮಧ್ಯಾಹ್ನಕ್ಕೆ ನಾನು ಏನು ಅಡುಗೆ ಮಾಡಿರ್ತೀನೋ ಅದನ್ನೇ ತಿಂತಾನೆ. ಅದ್ರ ಜೊತೆಗೆ ಹಸಿ ತರಕಾರಿ ಮಾಮೂಲಿಯಾಗಿ ಇದ್ದೇ ಇರುತ್ತೆ. ಒಂದೊಂದು ದಿನ ಪನ್ನೀರ್ ಫ್ರೈ ಮಾಡಿಕೊಡ್ತೀನಿ, ಒಂದೊಂದು ದಿನ ಚಿಕನ್ ಫ್ರೈ ಅವನೇ ಮಾಡ್ಕೊಳ್ತಾನೆ. ಈ ಥರದ್ದಿರುತ್ತೆ. ಇನ್ನು ರಾತ್ರಿಗೂ ಕೂಡ ಅಷ್ಟೇ, 2 ಚಪಾತಿ, ಅದರ ಜೊತೆಗೆ ಚಿಕನ್, ಮೊಟ್ಟೆ ಅಥವಾ ಪನ್ನೀರ್, ಈ ಮೂರಲ್ಲಿ ಯಾವುದಾದ್ರೂ ಒಂದು, ಅದರ ಜೊತೆಗೆ ಹಸಿ ತರಕಾರಿ. ನಮ್ಮ ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಪೂರಿ, ಸಾಗು, ಚಟ್ನಿ ಮಾಡಿದ್ದೀನಿ ಇವತ್ತು. ಪವನ್ಗೆ ಮೊಟ್ಟೆ ಬೇಯಿಸಿಟ್ಟಿದ್ದೀನಿ. ತರಕಾರಿ ಪ್ರತಿದಿನ 3 ಹೊತ್ತು ಹಸಿ ತರಕಾರಿ ತಿನ್ನೋಕ್ಕಾಗಲ್ಲ ಅಂತೇಳಿ ಒಂದು ಸ್ವಲ್ಪ ಆಫ್ ಬಾಯ್ಲ್ ಮಾಡಿಕೊಡ್ತೀನಿ. ಇದಕ್ಕೆ ಸಾಲ್ಟ್ ಕೂಡ ಹಾಕೋದಿಲ್ಲ. ಇದ್ರ ಜೊತೆಗೆ ಓಟ್ಸು.
ನಾನು ಬ್ಯುಸಿ ಇದ್ದರೆ ಅವನೇ ರೆಡಿ ಮಾಡ್ಕೊಳ್ತಾನೆ, ಇಲ್ಲ ಅವ್ನು ಬ್ಯುಸಿ ಇದ್ದಾಗ ನಾನೆಲ್ಲ ಮಾಡ್ಕೊಡ್ತೀನಿ. ಈಗ 10:30ಗೆ ಬಂದಿದ್ದೆಲ್ಲ ಅವನು ತಿಂತಾನೆ, ಹಾಗಾಗಿ ಈಗ ರೆಡಿ ಮಾಡಿ ಇಟ್ಬಿಡ್ತೀನಿ. ಇದನ್ನು ಸ್ವಲ್ಪ ನೆನೆಸ್ಬೇಕು, ಇದು ಗಟ್ಟಿ ಇದೆ, ಇಲ್ಲ ಹಾಲಲ್ಲಿ ಹಾಕೊಂಡು ತಿಂತಾನೆ. ಬಟ್ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಟಿರ್ತೀನಿ. ಆಮೇಲೆ ಆ ನೀರೆಲ್ಲ ತೆಗೆದ್ಬಿಟ್ಟು ಇದಕ್ಕೆ ಹಾಲು, ಡ್ರೈ ಫ್ರೂಟ್ಸು, ಆಮೇಲೆ ಆ ಸೀಡ್ಸ್ ಎಲ್ಲ ಬರುತ್ತಲ್ಲ ಅದನ್ನೆಲ್ಲ ಹಾಕೊಂಡು ತಿಂತಾನೆ. ಇದು
ಮನೆಯವರೆಲ್ಲ ಏನು ಇಷ್ಟಪಡ್ತಾರೋ ಏನು ಕೇಳ್ತಾರೋ ಅದನ್ನು ಮಾಡಿಕೊಡೋದು ನಮ್ಮ ಕರ್ತವ್ಯ ಅಲ್ವಾ? ಕಷ್ಟಪಟ್ಟು ದುಡಿಯೋದು ಹೊಟ್ಟೆ ತುಂಬಿಸೋಕ್ಕೋಸ್ಕರನೇ. ನಾವು ಇಷ್ಟಪಟ್ಟು ಕಷ್ಟಪಟ್ಟು ಅಡುಗೆ ಮಾಡೋದು ಕೂಡ ಹೊಟ್ಟೆ ತುಂಬಿಸೋಕೆನೆ. ಹಾಗೆ ನಾವು ಮಾಡೋ ಅಂಥ ಅಡುಗೆ ಮನೆಯವರೆಲ್ರಿಗೂ ಕೂಡ ಇಷ್ಟ ಆಗಬೇಕು. ಆಗ ಮಾತ್ರ ಅದಕ್ಕೊಂದು ಬೆಲೆ ಇರುತ್ತೆ. ನಮ್ಮ ಅರ್ಜೆಂಟ್ಗೆ ನಮ್ಮ ಇಷ್ಟಕ್ಕೆ ಏನೋ ಒಂದು ಮಾಡಿ ಇಟ್ಬಿಟ್ರೆ ಏನು ಪ್ರಯೋಜನ ಹೇಳಿ? ಈಗಿನ ಕಾಲದ ಮಕ್ಕಳಂತೂ ನಾವು ಮಾಡಿಕೊಡ್ಲೇಬೇಕು ಅಂತ ಅವ್ರೇನು ಕಾಯೋದಿಲ್ಲ. ಯಾಕಂದರೆ ಅವರು ಕೂಡ ದುಡಿತಾ ಇರ್ತಾರೆ, ಅವ್ರ ಹತ್ರನೂ ದುಡ್ಡಿರುತ್ತೆ. ಹೊರಗಡೆ ದುಡ್ಡು ಕೊಟ್ಟರೆ ಬೇಕಾದ ಸಿಗತ್ತೆ. ಈ ರೀತಿ ಹೊರಗಡೆ ರುಚಿಗೆ ಅವ್ರು ಅಡ್ಜಸ್ಟ್ ಆಗಿಬಿಟ್ರೆ ಅವರು ಮನೆಗಾಗಲಿ ಮನೆಯವ್ರಿಗಾಗಲಿ ಬೆಲೆ ಕೊಡೋದೇ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವ್ರಿಗೆ ಬೇಕಾಗಿದ್ದೆಲ್ಲ ಮನೆಯಿಂದ ಹೊರಗಡೆನೇ ಸಿಗುತ್ತೆ ಅನ್ನೋದಾದರೆ ಅವ್ರಿಗೆ ಮನೆ ಮೇಲೆ ವ್ಯಾಮೋಹ ಇರೋದೇ ಇಲ್ಲ.
ನನಗೋಸ್ಕರ ಅಡುಗೆ ಮಾಡಿರ್ತಾರೆ, ನನಗೋಸ್ಕರ ಕಾಯ್ತಾ ಇರ್ತಾರೆ, ಮನೆಗೆ ಬೇಗ ಹೋಗಬೇಕು ಅನ್ನೋ ಭಾವನೆಗಳು ಅವ್ರಿಗೆ ಬರೋದೇ ಇಲ್ಲ. ಇದಕ್ಕೆಲ್ಲ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಹೇಗಿದ್ರೂ ಅಡುಗೆ ಮಾಡ್ತೀವಿ, ಪದಾರ್ಥಗಳು ಉಪಯೋಗಿಸ್ತೀವಿ, ಟೈಮು ಕೂಡ ಸ್ಪೆಂಡ್ ಮಾಡ್ತೀವಿ. ಯಾರಿಗೇನು ಬೇಕು ಅಂತ ಕೇಳಿಕೊಂಡು ಮಾಡಿಕೊಡೋದು ತುಂಬಾ ಒಳ್ಳೆಯದು. ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಆದರೆ ಇದು ಅಭ್ಯಾಸ ಆಗಿಬಿಟ್ರೆ ಖಂಡಿತ ಕಷ್ಟ ಅನಿಸಲ್ಲ. ಅಲ್ಲದೆ ನಾನು ಬೇಗ ಎದ್ದೇಳ್ತೀನಿ, ಇಷ್ಟೆಲ್ಲ ಕೆಲಸ ಮಾಡ್ತೀನಿ, ನನ್ನ ಕೈಲಿ ಇದಾಗಲ್ಲ ಅದಾಗಲ್ಲ ಅಂತ ನಾವು ರೀಸನ್ ಹೇಳ್ಬಾರ್ದು. ಇವತ್ತು ನಾನು ಈ ಪೂಜೆ ಮಾಡಿದ್ದೀನಿ, ನಾನು ಇದೇ ಅಡುಗೆ ಮಾಡೋದು, ಟೈಮ್ ಇಲ್ಲ, ಇಂಥ ಕಾರಣಗಳನ್ನು ನಾವು ಹೇಳೋಕ್ಕೆ ಹೋಗಬಾರ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಪೂಜೆ ಆಗಲಿ, ಕ್ಲೀನಿಂಗ್ ಕೆಲಸ ಆಗಲಿ, ಇದೆಲ್ಲ ನಮ್ಮ ಖುಷಿಗೆ, ನಮ್ಮ ಇಷ್ಟಕ್ಕೆ, ಮನೆ ಚೆನ್ನಾಗಿರಬೇಕು ಅನ್ನೋ ಒಂದು, ಮತ್ತು ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗಿರಬೇಕು ಅನ್ನೋ ಒಂದು ಕಾರಣಕ್ಕೆ ಮಾಡ್ತಾ ಇರ್ತೀವಿ. ನಿಜ, ಮನೆಯವ್ರ ಒಳ್ಳೇದಕ್ಕೋಸ್ಕರನೇ ಮಾಡ್ತೀವಿ. ಅಡುಗೆನೂ ಕೂಡ ಅಲ್ವಾ, ಮನೆಯವರ ಒಳ್ಳೇದಕ್ಕೋಸ್ಕರ, ಮನೆಯವರ ಆರೋಗ್ಯಕ್ಕೋಸ್ಕರ ಅಲ್ವಾ ಮಾಡೋದು. ನಾವು ಅದನ್ನು ಕಡಿಮೆ ಮಾಡಿಬಿಟ್ರೆ ಅವರು ಹೊರಗಡೆ ತಿಂತಾರೆ. ಇದರಿಂದ ಏನಾಗತ್ತೆ, ದುಡ್ಡು ಖರ್ಚಾಗತ್ತೆ, ಆರೋಗ್ಯನೂ ಹಾಳಾಗತ್ತೆ. ಇದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ನಾವು ಮಾಡೋ ಕೆಲಸದಿಂದ ಮನೆಯವರಿಗೆ ಯಾವುದೇ ಕಾರಣಕ್ಕೂ ಬೇಜಾರಾಗಬಾರ್ದು. ಎಲ್ಲನೂ ಸರಿಯಾಗಿ ತೂಗಿಸ್ಕೊಂಡು ಹೋಗಬೇಕು. ಪೂಜೆ ಮಾಡೋದ್ರಿಂದ ಮಾತ್ರ ಎಲ್ಲ ಒಳ್ಳೇದಾಗತ್ತೆ ಅಂತಲ್ಲ, ನಾವು ಮನೆಯವರನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ, ಅವರ ಅವಶ್ಯಕತೆಗಳನ್ನು ಎಷ್ಟರ ಮಟ್ಟಿಗೆ ಪೂರೈಸ್ತಾ ಇದ್ದೀವಿ, ಇದನ್ನೆಲ್ಲ ನಾವು ಎಷ್ಟು ಮಟ್ಟಿಗೆ ನಿಭಾಯಿಸ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಾವು ಈ ಮನೆಗೆ ಎಷ್ಟು ಒಳ್ಳೇದು ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಾಗುತ್ತೆ.
ಮೀಶೋದಲ್ಲಿ ಒಂದು ಡ್ರೆಸ್ ಆರ್ಡರ್ ಮಾಡಿದ್ದೆ, ಬಂದಿದೆ ಇವತ್ತು. ಚೆನ್ನಾಗಿದೆ ಅದು, ತೋರಿಸ್ತೀನಿ ಇವಾಗ ನಿಮಗೆ ಹೇಗಿದೆ ಏನು ಅಂತ. ಬಟ್ ಏನಂದರೆ ಕಲ್ಲರು ನಾನು ಇದರಲ್ಲಿ ನೋಡಿದ್ದೆ ಬೇರೆ ಥರ ಇತ್ತು, ಬಂದಿರೋದೇ ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ನಾನು ಈ ಥರ ಹೇಳಿದ್ದು ಕಲರ್ ಇದೊಂಥರ ಚೆನ್ನಾಗಿದೆ, ಆದರೆ ಫೋನಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಅಡಿಕೆ ಕಲರ್ ಬರುತ್ತಲ್ಲ ಆ ಥರ ಇತ್ತು, ಬಟ್ ಇದರಲ್ಲಿ ಫುಲ್ ಬ್ಲೂ ಪರ್ಪಲ್ ಕಲರ್ ಬಂದಿದೆ. ಆದರೂ ಪರವಾಗಿಲ್ಲ, ಚೆನ್ನಾಗಿದೆ, ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ, ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ. 260 ರೂಪಾಯಿ, 260 ರೂಪಾಯಿ. ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಒಂದ್ಸಲ ನಾನು ಅಂದರೆ ಪೂರ್ತಿ ಅದು ಪೂರ್ತಿ ಓಪನ್ ಮಾಡಿಲ್ಲ, ಸುಮ್ಮನೆ ಹಾಗೆ ಜಸ್ಟ್ ಬಟ್ಟೆ ಹೇಗೆ ಬಂದಿದೆ ನೋಡೋಣ ಅಂತೇಳಿ ನೋಡಿದೆ, ಚೆನ್ನಾಗಿದೆ. ನಾವು ನಾರ್ಮಲ್ ಒಂದು ಕಾಟನ್ ಟಾಪ್ ತೊಗೋತೀವಿ ಅಂದ್ರೇ 350-400 ರೂಪಾಯಿ ಆ ಥರ ಇರುತ್ತೆ. ಅದರಲ್ಲಿ 260 ರೂಪಾಯಿಗೆ ಫುಲ್ಲು ಸೆಟ್ ಅಂತಂದರೆ ಆರಾಮಾಗಿ ತೊಗೋಬೋದು. ಇದಕ್ಕೇನು ಲೈನಿಂಗ್ ಬೇಕೇ ಬೇಕು ಅಂತ ಏನಿಲ್ಲ, ಲೈನಿಂಗ್ ಇಲ್ಲದೇನೂ ಕೂಡ ಸ್ಟಿಚ್ ಮಾಡ್ಕೋಬೋದು. ನೋಡಿ ಚೆನ್ನಾಗಿದೆ ಮಾತ್ರ, ಬಟ್ಟೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನಾನು ಮೇಯ್ನ್ ಅದೇ ಅಂದ್ಕೊಂಡಿದ್ದೆ ಯಾವ ಥರ ಬರುತ್ತೋ ಏನೋ ಅಂತ. ಫಸ್ಟು ನಾನು ಈ ಥರ ಮೆಟೀರಿಯಲ್ ತೊಗೊಂಡ್ರೆ ಫಸ್ಟು ವೇಲ್ ಚೆಕ್ ಮಾಡ್ತೀನಿ, ಯಾಕಂದರೆ ವೇಲ್ ಸ್ವಲ್ಪ ಸಾಫ್ಟಾಗಿ ಉದ್ದ ಇರಬೇಕು. ಚೆನ್ನಾಗಿದೆ. ಉದ್ದ ಇದೆ, ಚೆನ್ನಾಗಿದೆ. ದುಪ್ಪಟ್ಟ ಈ ಥರ ಬಂದಿದೆ. ಇದು ಟಾಪು.
ಅಂದರೆ ಇದು ಕ್ರೇಪ್ ಮೆಟೀರಿಯಲ್ಲು, ಪಾಲಿಸ್ಟರ್ ಕ್ರೇಪ್ ಬರುತ್ತಲ್ಲ ಆ ಥರ ಮೆಟೀರಿಯಲ್ಲು. ಇದು ಬಾಟಮ್. ನನಗೆ ಇದೇ ತುಂಬ ಇಷ್ಟ ಆಗಿದೆ ಒಂಥರ. ನನಗೆ ಇದೇ ತುಂಬ ಇಷ್ಟ ಆಯಿತು. ಪ್ಯಾಂಟ್ ಡಿಸೈನ್ ನೋಡಿನೇ ನಾನು ಇದು ಟಾಪ್ನ ಬುಕ್ ಮಾಡಿದ್ದು. ಬಟ್ ಚೆನ್ನಾಗಿದೆ. 260 ರೂಪಾಯಿಗೆ ಅಂಗಡೀಲಿ ಹೋದ್ರೂ ಕೂಡ ಸಿಗಲ್ಲ ನಮಗೆ, ತಗೊಳಕ್ಕಾಗಲ್ಲ. ಬಟ್ ಇದು ಚೆನ್ನಾಗಿದೆ, ಇಷ್ಟ ಆಯಿತು. ನಿಮ್ಗೇನಾದರೂ ಲಿಂಕ್ ಬೇಕಾದರೆ ಹಾಕಿರ್ತೀನಿ ಕಮೆಂಟ್ಸಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದರೆ ಚೆಕ್ ಮಾಡಿ ಇಷ್ಟ ಆದವರು ತೊಗೋಬೋದು. ಕೆಲ್ಸಕ್ಕೆ ಹೋಗುವಂಥವ್ರಿಗೆ ತುಂಬಾ ವರ್ತ್ ಅನಿಸುತ್ತೆ. ಈ ಕಾಟನ್ ಡ್ರೆಸ್ಗಳೆಲ್ಲ ಐರನ್ ಮಾಡಿನೇ ಹಾಕೋಬೇಕು, ಆದರೆ ಈ ಥರ ಡ್ರೆಸ್ಗಳು ಹಾಗೇನಿಲ್ಲ, ವಿತೌಟ್ ಐರನ್ ನಾವು ಇದನ್ನು ಹಾಕೋಬೋದು. ಒಣಗಾಕಿದ್ರೂ ಕೂಡ ಅದು ಬಟ್ಟೆ ಸ್ವಲ್ಪನೂ ಸುಕ್ಕಾಗಲ್ಲ, ಹಾಗೆ ಇರುತ್ತೆ. ಚೆನ್ನಾಗಿದೆ. ಲಿಂಕ್ ಕೊಟ್ಟಿರ್ತೀನಿ, ಬೇಕಾದರೆ ತಗೊಳ್ಳಿ. ಬಟ್ ಕಲರ್ ಮತ್ತು ಡಿಸೈನ್ ಎರಡೂ ನನಗೆ ತುಂಬ ಇಷ್ಟ ಆಯಿತು.
ನೀವೆಲ್ಲ ಕೇಳ್ತಾ ಇದ್ರಲ್ಲ, ಅಕ್ಕಪಕ್ಕದ ಮನೆಯವರು ತುಂಬಾ ಹೊಟ್ಟೆ ಕಿಚ್ಚು ಪಡ್ತಾರೆ, ನಾವು ಏನೇ ಮಾಡಿದ್ರು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ತುಂಬ ಬೇಜಾರಾಗುತ್ತೆ, ಮತ್ತು ತುಂಬ ಚುಚ್ಚಿ ಮಾತಾಡೋದು, ಏನೀಗ ಇಷ್ಟೊಂದು ಚೇಂಜ್ ಆಗಿಬಿಟ್ಟಿದ್ದೀರಾ, ಇದೆಲ್ಲ ಮಾಡಲೇಬೇಕಾ, ಇದನ್ನೆಲ್ಲ ಮಾಡಿದ್ರೇ ಒಳ್ಳೇದಾಗೋದಾ, ಈ ರೀತಿ ಬೆಳಗ್ಗೆ ಬೇಗ ಎದ್ದೇಳೋ ಹಾಗಿಲ್ಲ, ಪೂಜೆ ಮಾಡೋ ಹಾಗಿಲ್ಲ, ಪ್ರತಿಯೊಂದಕ್ಕೂ ಕೊಂಕು ಮಾತಾಡ್ತಾರೆ ಅಂತೆಲ್ಲ ಕಮೆಂಟಲ್ಲಿ ಹೇಳ್ತಾ ಇರ್ತೀರಲ್ವ. ನಿಜ ಹೇಳಬೇಕು ಅಂದರೆ ನೀವು ತುಂಬಾ ಖುಷಿ ಪಡಬೇಕು. ಯಾಕೆ ಗೊತ್ತಾ? ಯಾರಾದರೂ ಒಬ್ಬರು ನಿಮ್ಮನ್ನು ಈ ರೀತಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನೀವು ಏನೇ ಕೆಲಸ ಮಾಡಿದ್ರು ಪ್ರತಿಯೊಂದನ್ನು ಅವರು ಗಮನಿಸ್ತಾ ಇರ್ತಾರೆ ಅಂತಂದರೆ ನೀವು ತುಂಬ ಖುಷಿ ಪಡಬೇಕು. ಯಾಕಂದರೆ ನೀವು ಸರಿಯಾದ ದಾರಿಯಲ್ಲಿ ನಡೀತಾ ಇದ್ದೀರಾ, ನೀವು ಅವ್ರಿಗಿಂತ ತುಂಬಾ ಡಿಫ್ರೆಂಟ್ ಆಗಿದ್ದೀರಾ ಅಂತ ಅರ್ಥ. ಅವ್ರಿಗೆ ನಿಮ್ಮನ್ನು ಫಾಲೋ ಮಾಡಬೇಕು, ನಿಮ್ಮ ಥರನೇ ಮಾಡಬೇಕು ಅಂತ ಆಸೆ ಇರುತ್ತೆ, ಬಟ್ ಆ ಎನರ್ಜಿ ಇರೋದಿಲ್ಲ. ಹಾಗಾಗಿ ನಿಮ್ಮನ್ನು ನೋಡಿ ಅವರು ಆ ಥರ ಅಸೂಯೆ ಪಡ್ತಾ ಇರ್ತಾರೆ. ಅದಕ್ಕೆ ನೀವು ಖುಷಿನೇ ಪಡಬೇಕು. ಒಂದು ಯೋಚನೆ ಮಾಡಿ, ನಮ್ಮನ್ನು ಯಾರು ಆಡ್ಕೊಳ್ಳೋರಿಲ್ಲ, ಹಂಗಿಸೋರಿಲ್ಲ, ಚುಚ್ಚಿ ಮಾತಾಡೋರಿಲ್ಲ ಅಂದರೆ ನಾವು ಜೀವನದಲ್ಲಿ ಮೇಲ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಂಥವ್ರಿಗೆ ನಾವು ಮನಸ್ಫೂರ್ತಿಯಾಗಿ thanks ಹೇಳಬೇಕು. ಪ್ರತಿಯೊಂದು ಹಂತದಲ್ಲೂ ಚಾಲೆಂಜಸ್ಸೇ ಇಲ್ಲ ಅಂತಂದರೆ ನಾವು ಹೇಗೆ ಮುಂದೆ ಬರ್ತೀವಿ ಅಲ್ವಾ? ಮನೆ ಕೆಲಸದಲ್ಲೇ ಆಗಲಿ, ಹೊರಗಡೆ ಹೋಗಿ ದುಡಿಯೋದ್ರಲ್ಲೇ ಆಗಲಿ, ಮಕ್ಕಳನ್ನ ಬೆಳೆಸೋ ರೀತಿಯಲ್ಲೇ ಆಗಲಿ, ಪ್ರತಿಯೊಂದರಲ್ಲೂ ಕೂಡ ಯಾರೋ ನಮ್ಮನ್ನು ನೋಡ್ತಾ ಇದ್ದಾರೆ, ಯಾರೋ ನಮ್ಮನ್ನು ಹಾಡ್ಕೊಳ್ತಾರೆ ಅನ್ನೋ ಒಂದೇ ಒಂದು ಭಯ ನಮ್ಮಲ್ಲಿ ಇರುತ್ತಲ್ಲ, ಆ ಭಯ ಪ್ರತಿಯೊಂದನ್ನು ಕೂಡ ಸರಿ ಮಾಡ್ತಾ ಹೋಗುತ್ತೆ. ನಾವು ಇಡುವಂಥ ಪ್ರತಿಯೊಂದು ಹೆಜ್ಜೆನೂ ನಾವು ಸರಿಯಾಗಿ ಯೋಚನೆ ಮಾಡಿಡ್ತೀವಿ. ಮಕ್ಕಳಿಗೂ ಕೂಡ ಹೇಳ್ತೀವಿ, ನೋಡಿ ಏನಾದರೂ ತಪ್ಪು ಮಾಡಿದ್ರೆ ನಮ್ಮನ್ನು ನೋಡಿ ಆಡ್ಕೊಳ್ತಾರೆ, ನೀವಿಂಥ ತಪ್ಪು ಮಾಡಬಾರ್ದು, ನೀವಿಂಥ ಕಡೆ ಹೋಗಬಾರ್ದು, ನೀವು ಈ ರೀತಿ ಕೆಟ್ಟ ಮಾತುಗಳನ್ನು ಮಾತಾಡಬಾರ್ದು, ಇಂಥ ಕೆಟ್ಟವ್ರ ಜೊತೆ ಸೇರಬಾರ್ದು, ಈ ಥರ ನಾವು ಹೇಳ್ತಾನೆ ಇರ್ತೀವಿ ಅಲ್ವಾ? ಇದೆಲ್ಲನೂ ಕೂಡ ಹಾಗೆಯೇ ನಾವು ಆ ಒಂದು ಮಾತಿಗೆ, ಆ ಒಂದು ದೃಷ್ಟಿಗೆ ಹೆದರ್ಕೊಂಡು ಪ್ರತಿಯೊಂದನ್ನು ಕೂಡ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಹೋಗ್ತೀವಿ, ಎಚ್ಚರಿಕೆಯಿಂದ ಪ್ರತಿಯೊಂದು ನಿರ್ಧಾರಗಳನ್ನು ಮಾಡ್ತೀವಿ, ಪ್ರತಿಯೊಂದು ಕೆಲಸಗಳನ್ನು ಮಾಡ್ತೀವಿ. ಹೀಗಿರುವಾಗ ನಾವು ಅಂಥವ್ರನ್ನ ನೋಡಿ ಬೈಕೋಬಾರ್ದು, ಅಂಥವ್ರನ್ನ ಯಾವಾಗಲೂ ಚೆನ್ನಾಗಿಟ್ಟಿರಪ್ಪ ಅಂತ ದೇವ್ರ ಹತ್ರ ಕೇಳ್ಕೋಬೇಕು. ನನಗೆ ಅರ್ಥ ಆಗುತ್ತೆ, ಯಾಕಂದರೆ ಕಲ್ಲೇಟು ತಡ್ಕೋಬೋದು, ಕಣ್ಣೇಟು ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬೇಕಾದರೆ ಆಗಾಗ ಪರಿಹಾರ ಮಾಡ್ಕೊಂಡ್ರಾಯ್ತು ಬಿಡಿ. ಮನೆಗೂ ಕೂಡ ದೃಷ್ಟಿ ತೆಗೆದ್ರಾಯ್ತು, ನಾವು ಕೂಡ ದೃಷ್ಟಿ ಪರಿಹಾರ ಮಾಡ್ಕೊಂಡ್ರಾಯ್ತು. ಆದರೆ ಈ ರೀತಿ ಮಾತಾಡೋರು ಇರಲೇಬೇಕು. ಈಗಲೇ ಅಂತಲ್ಲ, ಆಗಿನ ಕಾಲದಿಂದನೂ ರಾಜ ಮಹಾರಾಜರ ಕಾಲದಿಂದನೂ ಕೂಡ ಹಾಗೆ ಶತ್ರುಗಳು ಇರಲೇಬೇಕು. ಆದರೂ ದೊಡ್ಡವರು ಒಂದು ಮಾತು ಹೇಳ್ತಾರೆ ನೋಡಿ, ಮೋಸಗಾರನ ಹೆಸರನ್ನು ನಮ್ಮ ಮಕ್ಳಿಗಿಡಬೇಕು ಅಂತ. ಯಾಕೆ ಹೇಳ್ತಾರೆ ಅಂದರೆ, ಮೋಸ ಮಾಡೋರ್ಗಿಂತ ಮೋಸ ಹೋಗೋರ್ದೇ ತಪ್ಪು ಜಾಸ್ತಿ ಇರುತ್ತೆ. ಯಾರೇ ಆಗಲಿ ನಮ್ಮನ್ನು ತುಂಬ ಹೊಗಳ್ತಾರೆ ಅಂದರೆ ಅಂಥವ್ರನ್ನ ಎಲ್ಲಿಡಬೇಕೋ ಅಲ್ಲಿಟ್ಟಿರಬೇಕು. ಯಾರಾದರೂ ನಮ್ಮ ತುಂಬ ಕ್ಲೋಸ್ ಫ್ರೆಂಡೇ ಆಗಲಿ, ನಮ್ಮ ಒಡಹುಟ್ಟಿದವರೇ ಆಗಲಿ, ನಮ್ಮ ತುಂಬ ಹತ್ತಿರದವರು ನಾವು ಮಾಡೋ ತಪ್ಪನ್ನು ಸ್ವಲ್ಪನೂ ಅಳುಕಿಲ್ಲದೆ ನಮ್ಮ ಎದುರಿಗೆ ಹೇಳ್ತಾರಲ್ಲ, ನೀನು ಮಾಡಿದ ತಪ್ಪು, ನೀನು ಹೇಳಿದ ತಪ್ಪು ಅಂತ, ಅಂಥ ವ್ಯಕ್ತಿನ ನಾವು ನಂಬಬಹುದು. ಆದರೆ ನಮ್ಮ ಹೆಜ್ಜೆ ಹೆಜ್ಜೆಗೂ ಹೊಗಳೋದು, ನೀನು ಮಾಡಿದ್ದೇ ಸರಿ ಅಂತ ಅನ್ನೋದು, ಇಂಥವರಿಂದ ಆದಷ್ಟು ದೂರನೇ ಇರಬೇಕು. ಹೊಟ್ಟೆ ಕಿಚ್ಚು ಪಡೋವಂಥ ಜನನೂ ಹಾಗೇನೆ, ಅವರು ಅವ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರು ಹೇಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ, ಅವ್ರು ಅದು ತೊಗೊಂಡ್ರು, ಇದು ತೊಗೊಂಡ್ರು, ಅವ್ರು ಬೆಳೀತಾ ಇದ್ದಾರೆ ಅಂತ ಗಳಿಗೆ ಗಳಿಗೆಲೂ ನಿಮಗೆ ಆಶೀರ್ವಾದನೇ ಮಾಡ್ತಾ ಇರ್ತಾರೆ. ಯಾಕಂದರೆ ನಿಮ್ಮ ಬಗ್ಗೆ ಅವರು ಬೈಕೊಂಡ್ರು ಕೂಡ ಒಳ್ಳೆಯದನ್ನೇ ಹೇಳ್ತಾ ಇರ್ತಾರೆ. ಅವ್ರು ಹೇಗೆ ಬೆಳೀತಾ ಇದ್ದಾರೆ ನೋಡು, ಅವರೆಲ್ಲರೂ ಚೆನ್ನಾಗಿದ್ದಾರೆ, ಅವ್ರ ಫ್ಯಾಮಿಲಿ ಚೆನ್ನಾಗಿದೆ, ಅವ್ರ ಮಕ್ಕಳು ಚೆನ್ನಾಗಿದ್ದಾರೆ, ಅವ್ರು ಎಲ್ಲರೂ ಸೆಟ್ಲ್ ಆದರು, ಈ ರೀತಿ ಒಳ್ಳೆ ಒಳ್ಳೆ ಪಾಸಿಟಿವೇ ನಿಮ್ಮ ಬಗ್ಗೆ ಹೇಳ್ತಾ ಇರ್ತಾರೆ. ಅವರು ವ್ಯಕ್ತಪಡಿಸುವಂಥ ಭಾವನೆ ಕೆಟ್ಟದಾಗಿರಬಹುದು, ಆದರೆ ಅವರ ಮನಸ್ಸಲ್ಲಿ ಸದಾ ನಿಮ್ಮ ಬಗ್ಗೆನೇ ಯೋಚನೆ ಇರುತ್ತೆ. ಕೆಲವು ಸಲ ಅನಿಸುತ್ತಲ್ವ, ನಮ್ಗೆ ಯಾರಿದ್ದಾರೆ, ನಮ್ಮ ಬಗ್ಗೆ ಯಾರು ಕೇರ್ ಮಾಡ್ತಾರೆ, ನಮ್ಮ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ ಅಂತ. ನಮ್ಮ ಶತ್ರುಗಳು ದಿನದ 24 ಗಂಟೆ ನಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೊಟ್ಟೆ ಕಿಚ್ಚು ಪಡೋರನ್ನ ನೋಡಿ ನೀವು ಬೇಜಾರು ಮಾಡ್ಕೋಬೇಡಿ. ನೀವು ಅವ್ರು ಯಾವಾಗಲೂ ಚೆನ್ನಾಗಿರಲಿ ಅಂತ ದೇವರ ಹತ್ರ ಕೇಳ್ಕೊಳ್ಳಿ. ಅಕ್ಕಪಕ್ಕದಲ್ಲಿ ಅಂಥವ್ರೇನಾದರೂ ಇದ್ದರೆ ಆದಷ್ಟು ಅವ್ರ ಜೊತೆ ಚೆನ್ನಾಗಿರೋದಕ್ಕೆ ಟ್ರೈ ಮಾಡಿ. ಅವರ ಕರ್ಮ ಅವರನ್ನು ನೋಡ್ಕೊಳ್ಳುತ್ತೆ.
3 ಬ್ಲೌಸ್ ಇವತ್ತು ಟಾರ್ಗೆಟ್ ಇಟ್ಕೊಂಡಿದ್ದೆ. ಬಟ್ ನಾನು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿದಾಗಲೇ ಸಂಜೆ 4 ಗಂಟೆ ಆಗ್ಬಿಟ್ಟಿತ್ತು. 2 ಬ್ಲೌಸ್ ಕಂಪ್ಲೀಟ್ ಮಾಡಿದೆ, ಇನ್ನೊಂದು ಬ್ಲೌಸ್ ಉಳ್ಕೊಳ್ತು. ನೋಡೋಣ, ಬೇಗ ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಮುಗಿಸಿ 9 ಗಂಟೆಗೆ ಕೂತ್ಕೊಂಡ್ರು 10 ಗಂಟೆ ತನಕ ಇನ್ನೊಂದು ಬ್ಲೌಸು ಫಿನಿಶ್ ಮಾಡ್ಬೋದು. ಆದಷ್ಟು ಟ್ರೈ ಮಾಡ್ತೀನಿ ಅವತ್ತಿನ ಟಾರ್ಗೆಟ್ ಅವತ್ತು ಮುಗಿಸೋದಕ್ಕೆ. ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಯಾವುದೇ ಐಡಿಯಾ ಇರಲಿಲ್ಲ, ಇವತ್ತು ಏನು ಕಂಟೆಂಟ್ ಮಾಡಲಿ ಅನ್ನೋದೇ ಐಡಿಯಾ ಇರಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ವಿಡಿಯೋ ಚೆನ್ನಾಗೇ ಹೋಯ್ತು ಅಂತ ಅನ್ನಿಸ್ತು. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟಲ್ಲಿ ಹೇಳಿ. ನೋಡಿ, ಈ 2 ಬ್ಲೌಸು ಅಂದರೆ ನಾರ್ಮಲ್ ಆಗಿತ್ತಲ್ವ, ಲೈನ್ ಬ್ಲೌಸು, ಯಾವುದೇ ಡಿಸೈನ್ ಇಲ್ಲ, ಏನೂ ಇಲ್ಲ, ಹಂಗಾಗಿ ಸ್ವಲ್ಪ ಫಾಸ್ಟಾಗಿ ಆಯಿತು 2 ಬ್ಲೌಸು. ಇದೊಂದು ರೇಷ್ಮೆ ಸೀರೆ ಬ್ಲೌಸು. ಇನ್ನು ಎಮ್ಮಿಂಗ್ ಎಲ್ಲ ಮಾಡಿ ಇಡಬೇಕು. ಅಡುಗೆ ಮಾಡ್ತಾ ಮಾಡ್ತಾ ಹಾಗೆ ಮಾಡಿಬಿಡ್ತೀನಿ.
ತುಂಬ ದಿನ ಆಗಿದೆ, ಸ್ವಲ್ಪ ಲೇಟ್ ಮಾಡಿದ್ರು ಕೊಡೋದಕ್ಕೆ. ಬಟ್ಟೆ ಎಲ್ಲ ಸ್ವಲ್ಪ ಮುದುರ್ಬಿಟ್ಟಿದೆ, ಸ್ವಲ್ಪ ಎಲ್ಲ ಬಟ್ಟೆ ಮುದುರ್ಕೊಂಡಂಗಾಗಿದೆ. ಆದರೆ ಒಂಥರ ಸಿಂಪಲ್ ಆಗಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ನನಗೆ ಎಲ್ಲದಕ್ಕಿಂತ ಈ ಡಾಟ್ಸ್ ಮಾಡಿರೋದು ತುಂಬ ಇಷ್ಟ ಆಯಿತು. ಕೆಲವೊಂದು ಬ್ಲೌಸ್ಗೆ ಪರ್ಟಿಕ್ಯುಲರ್ ಆಗಿ ಈ ಥರ ಡಾಟ್ಸ್ ಬೇಕು ಅಂತ ಹೇಳಿದ್ರು ಇಡಲ್ಲ, ಮರ್ತು ಬಿಡ್ತಾರೆ. ಆದರೆ ಇದಕ್ಕೆ ತುಂಬ ಚೆನ್ನಾಗಿ ಇಟ್ಕೊಟ್ಟಿದ್ದಾರೆ. ಏನು ಗೊತ್ತಾ, ಈಗ ಅಲ್ಲಿ ವರ್ಕ್ ಮಾಡೋರು ಒಂದು 5-6 ಜನ ಇರ್ತಾರೆ. ಒಬ್ಬೊಬ್ರದ್ದು ಸ್ಟಿಚಿಂಗ್ ಒಂದೊಂದು ಥರ ಇರುತ್ತೆ. ಅಂದರೆ ಒಬ್ಬೊಬ್ರು ವರ್ಕ್ ಮಾಡೋದು ಒಂದೊಂದು ಥರ ಇರುತ್ತೆ. ಕೆಲವರು ನೀಟ್ ಫಿನಿಶಿಂಗ್ ಕೊಡ್ತಾರೆ, ಇನ್ನು ಕೆಲವರು ಹಾರ್ಡಾಗಿ ಹೆಂಗಂದ್ರೆ ಹಂಗೆ ಒಟ್ಟಿನಲ್ಲಿ ಫಿನಿಶ್ ಮಾಡ್ಬೇಕು ಇಷ್ಟು ಪೀಸು ಇವತ್ತು. ಅವರು ಹಾಗೆ ನಮಗೆ ಟಾರ್ಗೆಟ್ ಇಟ್ಕೊಂಡಿರ್ತಾರೆ, ಇಷ್ಟು ಪೀಸ್ ಅಂತ ಅವ್ರು ಫಿನಿಶಿಂಗ್ ಮಾಡಬೇಕು ಅಂತ ಅನ್ಕೊಂಡಾಗ ರಫಾಗಿ ಹೆಂಗಂದ್ರೆ ಹಂಗೆ ಮಾಡಿ ಹಾಕ್ತಾ ಇರ್ತಾರೆ. ಬಟ್ ನೋಡಿ, ಇಷ್ಟು ಸಿಂಪಲ್ ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಇದರ ರೇಟ್ ಬಂದು 400 ರೂಪಾಯಿ ಕೊಟ್ಟಿದ್ದೀನಿ. ಜಾಸ್ತಿನ ಕಡಿಮೆನ ನನಗೆ ಗೊತ್ತಿಲ್ಲ. ಸ್ಟೋನ್ ಚೈನ್ ಒಂದು ಹಾಕ್ಸಿಲ್ಲ, ಈ ಬಾಲ್ ಚೈನ್ ಮಾತ್ರ ಹಾಕಿದ್ದಾರೆ. 400 ರೂಪಾಯಿ ತೊಗೊಂಡಿದ್ದಾರೆ. ನಾನಿದು ಸ್ಟಿಚಿಂಗಿಗೆ 450 ತೊಗೊಳ್ತೀನಿ, ಅಂದರೆ 850 ಈ ಬ್ಲೌಸ್ಗೆ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ?